ಆದರೆ ಹಂಗೆ ಖರ್ಗೆ ಅವ್ರ ಮನೆಗೆ ಬಂದು ಹಂಗೆ ವಾಪಸ್ ಹೊರಟೋದ್ರೆ ಬಿ ಜೆ ಪಿ ಹೇಳ್ತಿದ್ದಾರೆ. ಅವರು ಒಂದಷ್ಟು ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು.
ನನಗೆ ಗೊತ್ತಿಲ್ಲ, ನಿನ್ನೆ ಕಾರ್ಯಕ್ರಮ ಮುಗಿದ ಮೇಲೆ ಅವರು ಪ್ರಶ್ನೆಗಳು ಕೇಳಿದ ಮೇಲೆ ನಾನು ಅಲ್ಲಿಂದ ನೇರವಾಗಿ ತುಮಕೂರಿಗೆ ಹೊರಟು ಬಂದೆ. ಮುಂದಿನ ಬೆಳವಣಿಗೆಗಳು ನನಗೆ ಗೊತ್ತಿಲ್ಲ. ಆ ಬೆಳವಣಿಗೆಗಳು ಏನಾಗಿದೆ ನೋಡಿ ಆ ನಂತರ ಹೇಳ್ತೇನೆ.
ತುಮಕೂರು ಲೋಕಸಭೆ ಚುನಾವಣೆ ಕೂಡ ಅಕ್ರಮ ನಡೆದಿದೆ.
ಆ ಥರದ ಗಮನಕ್ಕೆ ಬಂದಿದೆ ಸರ್ ನಿಮಗೆ ತುಮಕೂರು ಲೋಕ?
ಗಮನ
ನೋಡ್ರಿ, ಸುಮ್ಮನೆ ಇದೆಲ್ಲ ಮಾತಾಡೋಕ್ಕೆ ಹೋದರೆ ಬೇರೆ ಬೇರೆ. ಈ ವೋಟರ್ ಲಿಸ್ಟೆಲ್ಲ ಯಾವ ಕಾಲದಲ್ಲಿ ಮಾಡಿದ್ದು? ನಮ್ಮದೇ ಸರ್ಕಾರ ಇರೋವಾಗ ಮಾಡಿರೋದು. ಅವಾಗೆಲ್ಲ ಏನು ಕಣ್ಮುಚ್ಕೊಂಡು ಕೂತಿರ್ತಾರೆ ಎಲ್ಲರೂ. ಸುಮ್ಮನೆ ಮಾತಾಡಿದ್ರೆ ಮಾತಾಡಬೇಕಾಗ್ತದೆ, ಏನು ಬೇಡ. ಆಯ್ತಲ್ಲ, ಈಗ ಈ ಅಕ್ರಮಗಳು ನಡೆದಿರೋದು ಸತ್ಯ, ಅದರಲ್ಲೇನು ಯಾವುದೇ ಏನು ಸುಳ್ಳೇನಿಲ್ಲ. ಆದರೆ ಅಕ್ರಮಗಳನ್ನು ನಮ್ಮ ಕಣ್ಮುಂದೆನೇ ನಡೆದಿದ್ದಾವಲ್ಲ, ಅದು ನಮಗೆ ಅವಮಾನ ಆಗಬೇಕು, ನಾವು ನೋಡ್ಕೊಳ್ಳಿಲ್ಲಲ್ಲ ಅಂತೇಳಿ. ಅದರಿಂದ ಮುಂದೆ ನಾವು ಎಚ್ಚರಿಕೆಯಿಂದ ಈ ರೀತಿಯ ಅಕ್ರಮಗಳು, ಈಗ first voter list draft electoral ರೋಲ್ಸನ್ನು publish ಮಾಡಿ ಅಬ್ಜೆಕ್ಷನ್ ಕರೀತಾರೋ ಇಲ್ವೋ? ಕರೆದಾಗ ಏನು ಮಾಡ್ತಿದ್ದೋ ನಾವೆಲ್ಲ? ನಾವು ಅವರು ಅಕ್ರಮವಾಗಿ ಇವನ್ನೆಲ್ಲ ಮಾಡಬಾರ್ದನ್ನೆಲ್ಲ ಮಾಡಿ ವೋಟ್ಗಳನ್ನ ಬದಲಾವಣೆ ಮಾಡಿಕೊಂಡು ಪ್ರಧಾನಮಂತ್ರಿ ಆಗಿದ್ದಾರೆ, ಅದು ನೂರಕ್ಕೆ ನೂರು ಸತ್ಯ, ಅದರಲ್ಲೇನು ಎರಡನೇ ಮಾತಿಲ್ಲ. ಆದರೆ ನಮಗೆ ಡ್ರಾಫ್ಟ್ ಎಲೆಕ್ಟ್ರಲ್ ರೋಲ್ಸನ್ನು ಪಬ್ಲಿಷ್ ಮಾಡಿದಾಗ ನಾವು ನೋಡ್ಕೋಬೇಕೋ ಬೇಡಪ್ಪ, ನಾವು ನೋಡ್ಕೋಬೇಕೋ ಬೇಡ. ಹಾಗಾಗಿ ಅಲ್ಲಿ ಮಾದೇಪುರದಲ್ಲಂತೂ ಮೋಸ ಮಾಡಿರೋದು ನಿಜ. ಒಂದೇ ಒಬ್ಬಳೇನೆ ಮೂರು ಕಡೆ ವೋಟರ್ ಲಿಸ್ಟಲ್ಲಿ ಸೇರ್ಕೊಂಡು ಮೂರು ಬೂತಲ್ಲೂ ಓಟ್ ಹಾಕ್ತಾರೆ. ಒಂದು ಇಪ್ಪತ್ತು ಹತ್ತು ಹದಿನೈದು ಇರೋ ರೂಮಲ್ಲಿ ಅರವತ್ತು ಜನ ವೋಟ್ ಲಿಸ್ಟ್ ಸೇರಿಸ್ತಾರೆ. ಅವ್ರಿಗೆ ಅಡ್ರೆಸ್ಗಳೇ ಇಲ್ಲ ಅವ್ರಿಗೆ, ಮತ್ತು ಅವ್ರ ಫಾದರ್ ನೇಮೇ ಇಲ್ಲ ಅವ್ರಿಗೆ. ಈ ಥರದವೆಲ್ಲ ಅಕ್ರಮವಾಗಿ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ. ಆದರೆ ನಾವು ಅವರು ಡ್ರಾಫ್ಟ್ ಎಲೆಕ್ಟ್ರಲ್ ರೋಲ್ಸನ್ನು ಪಬ್ಲಿಷ್ ಮಾಡಿದಾಗ ನಾವು ಅಬ್ಜೆಕ್ಷನ್ ಹಾಕಬೇಕಾಗಿದೆ, ಅದು ನಮ್ಮದು ಜವಾಬ್ದಾರಿ ಇರ್ತದೆ. ಅವಾಗೆಲ್ಲ ಸುಮ್ಮನಿದ್ದು ಈಗ ನಾವು ಹೇಳ್ತಾ ಇದ್ದೀವಿ, ಆಯಿತು, ಈ ಒಂದು ಘಟನಾವಳಿಗಳನ್ನೇನು ನಡೆದಿರೋದನ್ನು ಇವತ್ತು ಪ್ರಚಾರ ಇದೆಲ್ಲ ಮಾಡಿದ್ದೀವಿ ನಾವು ರಾಹುಲ್ ಗಾಂಧಿಯವ್ರ ನೇತೃತ್ವದಲ್ಲಿ. ಮುಂದಕ್ಕೆ ನಾವು ಎಚ್ಚರಿಕೆಯಿಂದ ಇರಲಿಕ್ಕೆ ಒಂದು ಮಾರ್ಗಸೂಚಿ ಅಂತ ನಾನು ಬಯಸ್ತೇನೆ.
ಹಾಸನ್ ಪ್ರಜ್ ಪ್ರಜ್ವಲ್ ರೇವಣ್ಣಂಗೆ ಶಿಕ್ಷೆ ಆದಮೇಲೆ ಹಾಸನ ಉಸ್ತುವಾರಿ ಬೇಡ ಅನಿಸುತ್ತೆ.
ಆಯ್ತಪ್ಪ, ರಾಜಕೀಯ ಅಧಿಕಾರ ಯಾರಿಗೆ ಶಾಶ್ವತನೇನ್ರಿ? ಅದರಿಂದ ಆ ಬೇಕು ಬೇಡ ಪ್ರಶ್ನೆ ಅಲ್ಲ, ಸಂದರ್ಭೋಚಿತವಾಗಿ ಒಳ್ಳೆ ತೀರ್ಮಾನ ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ದಾರೆ. ನಿಮ್ಗೆ ಹೇಳಬೇಕು ಅಂದರೆ ನಾನೇ ಕೂಡ ಮನವಿ ಮಾಡಿದ್ದೆ, ಎರಡು ತಿಂಗಳು ಮುಂಚೆನೇ ಮನವಿ ಮಾಡಿದ್ದೆ. ಆ ಮನವಿಯನ್ನು ಪುರಸ್ಕಾರ ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆಗಳು.
ಯಾವ ಕಾರಣಕ್ಕೆ ಮನವಿ ಮಾಡಿದ್ರು?
ಸರ್, ತುಮಕೂರಿಂದ ಸಿ ಎಂ ಆಗಬೇಕು ಅಂತ ಹೇಳಿ
ನಾನು ತುಮಕೂರಲ್ಲಿ ಇರೋದನ್ನು ನಿಮಗೆ ಇಷ್ಟ ಇಲ್ವೇನ್ರಿ?
ಇರಬೇಕು ಸರ್.
ಮತ್ತಿರಬೇಕು ಅಂತ ಇರೋದಕ್ಕೆ ನಡೀರೋದು ಮಾಡಿರೋದು.
ಸರ್, ಜಿ ಪರಮೇಶ್ವರ್ ಅವರು ಸಿ ಎಂ ಆಗಬೇಕು ಅಂತೇಳಿ ನೆನ್ನೆ ಸ್ವಾಮೀಜಿಗಳೆಲ್ಲ ಇಲ್ಲಿ ಇದು ಮಾಡಿದ್ರು ಸರ್, ಅವ್ರ ಹುಟ್ಟುಹಬ್ಬದ ದಿನ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸ್ವಾಮಿಗಳು ಹೇಳ್ದಂಗೆ ಎಲ್ಲ ನಡೆಯಂಗಿದ್ರೆ ರಾಜಕಾರಣ ಯಾಕೆ ಇರಬೇಕಪ್ಪ? ಎಲ್ಲ ಸ್ವಾಮಿಗಳೇ ತೀರ್ಮಾನ ಮಾಡ್ತಾರೆ ಹಂಗಾರೆ.
ಅಲ್ಲ, ತುಮಕೂರಿಂದ ಒಬ್ರು ಸಿ ಎಂ ಆಗಬೇಕು ಅಂತೇಳಿ ಆಸೆ ಅಂತ.
ಆಗಲಿ ಅಂತಲೇ ನಾನು ಹೇಳೋದನ್ನು. ತುಮಕೂರಿಂದ ಸಿ ಎಮ್ ಆಗಬೇಕು, ಪರಮೇಶ್ನೇ ಆಗಬೇಕು ಅವಕಾಶ ಬಂದಾಗ ಅಂತ ಹೇಳೋರು ನಾವು. ಏನು ಸ್ವಾಮಿಗಳು ಹೇಳ್ದಂಗೆ ನಡೀತಾವ, ರಾಜಕಾರಣಿಗಳು ಹೇಳ್ದಂಗೆ ನಡೀತವೆ? ನಡೀಲಿ ನೋಡೋಣ.
ಅಲ್ಲ ಸರ್, ಇವಾಗ ಸಿ ಎಂ ಬದಲಾವಣೆ ಅನ್ನೋ ಚರ್ಚೆ ಆಗ್ತಾನೆ
ಹಾಗಾದ್ರೆ ನೀವೇನು ಹೇಳ್ತೀರಾ ಸರ್
ನಾನು
ಇದೆಯಲ್ಲ ಸರ್, ಅದಕ್ಕೆ.
ರಾಜಕಾರಣಿಗಳಾಗಿ?
ಅದೇ ಹೇಳ್ತಾ ಇದ್ದೀನಲ್ಲ, ಅವ್ರು ಆಗಬೇಕು ಅನ್ನೋದು ಸ್ವಾಮಿಗಳು ಹೇಳಿದ್ದಾರೆ, ಹೇಳಿ ಭಾಳ ಸಂತೋಷ. ನಾನು ಅವರೆಲ್ಲ ಸ್ವಾಮಿಗಳು ಹೇಳಿರೋರಿಗೆಲ್ಲ ಅಭಿನಂದಿಸ್ತೀನಿ.
Okay sir.
ಇಂಗ್ಲೀಷಲ್ಲಿ ಒಂದು English English.
Thank you. ಬೇಡ.